ಮುನ್ಸಿಪಲ್ ಕಾಲೇಜ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೇಕು ಅಂತ ಆರು ಕೋಟಿ ಅನುದಾನ ತಂದ್ವಿ. ಆ ಮುನಿಸಿಪಲ್ ಕಾಲೇಜ್ ವಿಶೇಷ ಏನು ಅಂದರೆ, ಡುಪ್ಲೆಕ್ಸ್ ಕಟ್ತಾ ಇದ್ದೀವಿ. ನಾಲ್ಕು ಫ್ಲೋರಲ್ಲಿ ಒಂದು ಫ್ಲೋರ್, ಸೆಕೆಂಡ್ ಫ್ಲೋರ್ ಡುಪ್ಲೆಕ್ಸ್ ಕಟ್ತಿದ್ದೀವಿ. ಇನ್ನೂರು ಜನ ಅಟ್ ಎ ಟೈಮ್ ಕುತ್ಕೊಂಡು ಲೈಬ್ರರಿಯಲ್ಲಿ ಓದ್ಬೋದು ಅಂತ ವ್ಯವಸ್ಥೆ ಮಾಡಿ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪುಸ್ತಕಗಳನ್ನು ಲೈಬ್ರರಿಯಲ್ಲಿ ಇಡ್ತಿದ್ದೀವಿ. ಮತ್ತು ಮೊದಲನೇ ಬಾರಿಗೆ ಕರ್ನಾಟಕದ ಯಾವ ಡಿಗ್ರಿ ಕಾಲೇಜಲ್ಲೂ ಇಂಥ ಸುಸಜ್ಜಿತವಾದ ಲೈಬ್ರರಿ ಇಲ್ಲ. ಮತ್ತೆ ಜಿಮ್ಮನ್ನು ಅಲ್ಲಿ ಆ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅಲ್ಲೇ ಗ್ರೌಂಡ್ ಫ್ಲೋರಲ್ಲಿ ಜಿಮ್ ವ್ಯವಸ್ಥೆಯನ್ನು ಮಾಡ್ತಿದ್ದೀವಿ. ಇದು ಮುನ್ಸಿಪಲ್ ಕಾಲೇಜ್ಗೆ ಆರು ಕೋಟಿ, ನಾಲ್ಕು ಕೋಟಿ ಅನುದಾನ ಹಾಕಿದ್ದೀವಿ. ಎಮ್ ಆರ್ ಐ ಮಾಡಿಸ್ಕೋಬೇಕು ಅಂದರೆ ಬಡವರು ಖಾಸಗಿ ಲ್ಯಾಬ್ಗೆ ಹೋಗ್ಬೇಕಾಗಿತ್ತು. ಆ ಕಾರಣಕ್ಕೆ ಈಗ ಎಂಟು ಕೋಟಿ ವೆಚ್ಚದಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆ. ಒಂದು ಆರು ಕೋಟಿ ವೆಚ್ಚದಲ್ಲಿ ಎಮ್ ಆರ್ ಐ ಮಿಷಿನ್ ತರ್ತಿದ್ದೀವಿ. ಇದು ಇದಾದ ನಂತರ ನಮ್ಮೂರಿಗೆ ನಮ್ಮ ಶಾಸಕ ಹೋದಾಗ ನನ್ನ ಕನಸೇನು ಅಂದರೆ, ಯಾವತ್ತೂ ಅಷ್ಟೇ ಒಂದು ಸಿಟಿ ಕನೆಕ್ಟಿವಿಟಿ ಮೇಲೆ ನಿಂತಿರುತ್ತೆ. ಈಗ ನಮ್ಗೆ ಯಾವುದೋ ಒಂದು ಊರಿಗೆ ಈಸಿಯಾಗಿ ಹೋಗಿ ಬರೋಕ್ಕಾಗುತ್ತೆ ಅಂದರೆ ನಾವು ಆ ಊರನ್ನ ಪ್ರಿಫರ್ ಮಾಡ್ತೀವಿ, ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಯೋಚನೆ ಮಾಡ್ತೀವಿ. ಸೊ ಇಲ್ಲಿ ಕನೆಕ್ಟಿವಿಟಿ ಬಗ್ಗೆ ನಾನು ಯೋಚನೆ ಮಾಡಿದ್ದು, ಮುಷ್ಟೂರು ರಸ್ತೆ ವರ್ಷಗಳಿಂದ ಹಾಳಾಗಿತ್ತು, ದಿನ್ನೆ ಹೊಸಳ್ಳಿ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು, ಜಡಲ್ ತಿಮ್ಮನಹಳ್ಳಿ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು, ಕಂದವಾರದ ಕೆರೆ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು. ಈ ನಾಲ್ಕು ರಸ್ತೆಗೆ ಸರಿಸುಮಾರು ಇಪ್ಪತ್ತು ಕೋಟಿ ಅನುದಾನ ಬೇಕಾಯಿತು. ಸೊ ಇವತ್ತಿನಿಂದ ನಾವು ಮುಷ್ಟೂರು ಆಂಜನೇಯ ಸ್ವಾಮಿ ದೇವಾಲಯದವರೆಗೂ, ಅಂದರೆ ಆ ಕೆರೆ ಎಂಬಾದವರು ಅದಕ್ಕೊಂದು ಕೋಟಿ, ಮತ್ತೆ ಕಂಪ್ಲೀಟ್ ಮುಷ್ಟೂರು ರಸ್ತೆಗೆ ಮೂರು ಕೋಟಿ ಅನುದಾನ ಹಾಕಿದ್ದೀನಿ. ಮೂರು ಕೋಟಿ ಅನುದಾನ ಹಾಕಿದ್ವಿ. ಇವತ್ತೇ ಕೆಲಸ ಸ್ಟಾರ್ಟ್ ಆಗುತ್ತೆ, ಆದಷ್ಟು ಬೇಗ ಅದು ಮುಗಿಯುತ್ತೆ. ದಿನ್ನೆ ಹೊಸಳ್ಳಿಗೂ ಅಷ್ಟೇ ಇವತ್ತೇ ಕೆಲಸ ಸ್ಟಾರ್ಟ್ ಆಗ್ತಿದೆ. ಎರಡು ಕೋಟಿ ರೂಪಾಯಿ ರಸ್ತೆಗೆ ಹಾಕಿದ್ದೀವಿ. ಈಗ ನಮ್ಮೂರಿಗೆ ನಮ್ಮ ಶಾಸಕರು ನಾನು ಮುದ್ದೇನಹಳ್ಳಿ ಪಂಚಾಯತಿಗೆ ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟಿದ ಪುಣ್ಯಭೂಮಿ, ಆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ತಹಸೀಲ್ದಾರ್ ಸರು, ಇ ಒ ಸರು ಎಲ್ಲ ರಿಮೋಟೆಸ್ಟ್ ಹಳ್ಳಿಗಳಿಗೆ ಹೋದ್ವಿ. ಗಂಟಿಗಾನಹಳ್ಳಿ, ಸುಬ್ರಾಯನಹಳ್ಳಿ, ಕೊರ್ಲಹಳ್ಳಿಗೆ ರಸ್ತೆಗಳೇ ಇರಲಿಲ್ಲ. ಸೊ ಕೊರ್ಲಹಳ್ಳಿಗೆ ಹೋದಾಗ ಒಂದು ನೂರೈವತ್ತರಿಂದ ಇನ್ನೂರು ಜನಸಂಖ್ಯೆ ಇರೋ ಹಳ್ಳಿ, ಮಳೆ ಬಂದರೆ ಜಕ್ಕಲಮಡುಗು ನೀರು ಹರಿದ್ರೆ ಅವ್ರು ಯಾರು ತೋಟಕ್ಕೆ ಹೋಗೋಕ್ಕಾಗಲ್ಲ, ಸ್ಕೂಲಿಗೆ ಹೋಗೋಕ್ಕಾಗಲ್ಲ. ಕಳೆದ ಮೂವತ್ತ್ನಾಲ್ಕು ವರ್ಷ ವರ್ಷದಿಂದ ಆ ಊರವರು ಹಣ ಒಂದು ಬ್ರಿಡ್ಜ್ ಹಾಕ್ಕೊಡಿ, ಬ್ರಿಡ್ಜ್ ಹಾಕ್ಕೊಡಿ ಅಂದರೆ ಯಾರೂ ಸ್ಪಂದಿಸಿಲ್ಲ. ಸೊ ನಾನೀಗ ಕೊರ್ಲಹಳ್ಳಿಗೆ ಎಂಬತ್ತು ಲಕ್ಷ ಅನುದಾನ ಹಾಕಿದ್ದೀನಿ. ಎಲ್ಲ ಫೈನಾನ್ಷಿಯಲ್ ಅಪ್ರೂವಲ್ ಎಲ್ಲ ಆಗಿರೋ ಕಾಪಿ ತಮಗೂ ಕೊಟ್ಟಿದ್ದೀನಿ. ನಂತರ ಆ ಸುದಳ್ಳಿ ಅಂತ ಒಂದು ಚಿಕ್ಕ ಹಳ್ಳಿ ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿಂದ ಈ ಪೋಶೆಟ್ಟಹಳ್ಳಿ ಮೇನ್ ರೋಡಿಂದ ಸುಬ್ರಾಯನಹಳ್ಳಿ ಗಂಟಿಗಾನಹಳ್ಳಿಗೆ ಹೋಗುತ್ತೆ.
ಆದರೆ ಅವ್ರ ಕನೆಕ್ಟಿವಿಟಿನೇ ಇಲ್ಲ ಮೇನ್ ಸಿಟಿ ಜೊತೆ. ಅವ್ರು ದೊಡ್ಡಬಳ್ಳಾಪುರದ ಕಡೆ ಹೊರಟೋಗ್ತಿದ್ರು. ಚಿಕ್ಕಬಳ್ಳಾಪುರದ ಜನ ದೊಡ್ಡಬಳ್ಳಾಪುರದ ಕನೆಕ್ಟಿವಿಟಿ ಇದೆ, ಚಿಕ್ಕಬಳ್ಳಾಪುರಕ್ಕಿಲ್ಲ. ಅದಕ್ಕೆ ನೀವು ನಂಬ್ತೀರಾ ಇಲ್ಲೋ, ಆ ಎರಡು ಹಳ್ಳಿಗಳನ್ನ ಚಿಕ್ಕಬಳ್ಳಾಪುರಕ್ಕೆ ಕನೆಕ್ಟ್ ಮಾಡೋಕ್ಕೆ ಒಂದು ಕೋಟಿ ಮೂವತ್ತೈದು ಲಕ್ಷ ಹಾಕಿದ್ದೀನಿ. ಆ ಎರಡೂ ಊರ ಜನಸಂಖ್ಯೆ ನೂರು ನೂರ ಇಪ್ಪತ್ತೇ. ಆದರೆ ನಮ್ಮ ತಾಲೂಕಿನ ಜನತೆಯನ್ನ ನಮ್ಗೆ ಇನ್ಕ್ಲೂಸಿವ್ ಮಾಡ್ಕೋಬೇಕು ಅನ್ನೋ ಉದ್ದೇಶ. ಮುದ್ದೇನಹಳ್ಳಿ ಪಂಚಾಯಿತಿಯಲ್ಲಿ ಇನ್ನೊಂದು ರೋಡ್ ಇದೆ. ಈ ಎರಡು ಹಳ್ಳಿ ಅಲ್ಲದೆ ಇನ್ನೊಂದು ರೋಡ್ಗೆ ಗಂಟಿಗಾನಹಳ್ಳಿ ರಸ್ತೆಗೆ ಒಂದು ಕೋಟಿ ಹಾಕಿದೀವಿ. ಮುದ್ದೇನಹಳ್ಳಿ ಪಂಚಾಯಿತಿಗೆ ನಾನು ಹೋದೆ. ಮುದ್ದೇನಹಳ್ಳಿ ಪಂಚಾಯಿತಿಗೆ ಹೋದಾಗ ಬಿಸ್ಲಹಳ್ಳಿ ಚನ್ನಬೈರೇನಹಳ್ಳಿ ಬಸ್ಸೇ ಹೋಗ್ತಾ ಇಲ್ಲ, ಇನ್ the sense ಅಲ್ಲಿ ಕಟ್ಟಾಗಕ್ಕೆ ಪ್ರಾಬ್ಲಮ್ ಇತ್ತು. ಅದಕ್ಕೆ ಎಂಬತ್ತು ಲಕ್ಷ ಹಾಕಿದ್ದೀನಿ. ಮಂಚನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಚನ್ನಬೈರನಹಳ್ಳಿಯಲ್ಲಿ ಅಣ್ಣ ಈ ರೋಡ್ ಹಾಳಾಗಿ ಇಪ್ಪತ್ತು ವರ್ಷ ಆಯ್ತಣ್ಣ ನನಗೆ ಹಾಕ್ಸಿ ಅಂದರೆ ಹದಿನೈದು ಲಕ್ಷ ಹಾಕಿದ್ದೀನಿ. ಮತ್ತೆ ರಾಮದೇವ್ರ ಗುಡಿಯಿಂದ ಇನಿಮಿಂಚೇನಹಳ್ಳಿ ರಸ್ತೆ ತಾವು ನೋಡಿದ್ದೀರಿ ಎಲ್ಲ ಗೊತ್ತಿಲ್ಲ, ವರ್ಷಗಳಿಂದ ಯಾರೂ ಹಾಕಿಲ್ಲ. ಇನಿಮಿಂಚೇನಹಳ್ಳಿ ರಸ್ತೆಗೆ ಮೂರು ಕೋಟಿ, ರಾಮದೇವ್ರ ಗುಡಿಯಿಂದ ಇನಿಮಿಂಚೇನಹಳ್ಳಿ ಒಂದು ಕೋಟಿ, ಮತ್ತೆ ಇನಿಮಿಂಚೇನಹಳ್ಳಿಯಿಂದ ಮೊರಾರ್ಜಿ ದೇಸಾಯಿ ಮಾದರಿ ಶಾಲೆವರೆಗೂ ಒಂದು ಕೋಟಿ, ಮತ್ತೆ ರೇಣುಮಾಕ್ಲಹಳ್ಳಿಯಿಂದ ಮೊರಾರ್ಜಿ ದೇಸಾಯಿ ಶಾಲೆ ಅದಕ್ಕೊಂದು ಕೋಟಿ, ಮೂರು ಕೋಟಿ ಹಾಕಿದ್ದೀವಿ. ಈಗ ನಮ್ಮ ದಿನ್ನೆ ಹೊಸಳ್ಳಿ ಹತ್ರ ಓವರ್ ಹೆಡ್ ಟ್ಯಾಂಕ್ ಇದೆ, ಅಲ್ಲಿಂದ ದಿನ್ನೆ ಹೊಸಳ್ಳಿವರೆಗೂ ಒಂದು ಕೋಟಿ ಹಾಕಿದ್ದೀನಿ. ಮತ್ತೆ ಅಂಕಣಗುಂದಿಯಿಂದ ಇಶಾ ಫೌಂಡೇಶನ್ಗೆ ಒಂದು ಕೋಟಿ ನಲವತ್ತು ಲಕ್ಷ ಹಾಕಿದ್ದೀನಿ. ಜಡಲ್ ತಿಮ್ಮನಹಳ್ಳಿ ರಸ್ತೆ ಹಾಳಾಗಿತ್ತು, ಅದಕ್ಕೊಂದು ಕೋಟಿ ಹಾಕಿದ್ದೀನಿ. ಮತ್ತೆ ಜಡಲ್ ತಿಮ್ಮನಹಳ್ಳಿಯಿಂದ ಕಂದವಾರ ತಿರ್ನಹಳ್ಳಿ ರಸ್ತೆವರೆಗೂ ಅದನ್ನ ಕನೆಕ್ಟ್ ಮಾಡಕ್ಕೆ ಇನ್ನೊಂದು ಕೋಟಿ, ಒಟ್ಟಾರೆ ಎರಡು ಕೋಟಿ ರೂಪಾಯಿ. ಇದೆಲ್ಲ ಈ ಎರಡು ಮೂರು ದಿನದಲ್ಲಿ ಕೆಲಸ ಸ್ಟಾರ್ಟ್ ಆಗೋದು. ನಂತರ ಮುದ್ದೇನಹಳ್ಳಿಗೆ ಗಟ್ಟಿಗನಹಳ್ಳಿ ದೊಡ್ಡ ದೊಡ್ಡರಾಯಪ್ಪನಹಳ್ಳಿಗೆ ಹೋದಾಗ ಅವರೊಂದು ಚಿಕ್ಕದು ಕನೆಕ್ಟಿವಿಟಿ ಬ್ರಿಡ್ಜ್ ಕೇಳಿದ್ರು ಇನ್ನೊಬ್ರು, ಅದಕ್ಕೆ ನಲ್ವತ್ತೈದು ಲಕ್ಷ ಹಾಕಿದ್ದೀನಿ. ಮತ್ತೆ ಒಂದು ಸುಲ್ತಾನ್ಪೇಟೆ ಎಸ್ ಸಿ ಕಾಲೋನಿಯಲ್ಲಿ ಹಣ ನಾವು ಓಡಾಡಕ್ ಜಾಗ ಇಲ್ಲ ಅಂದ್ರು, ಹದಿನೈದು ಲಕ್ಷ ಹಾಕಿದ್ರಿ. ಕಮ್ಗುಟ್ಟಳ್ಳಿ ಗ್ರಾಮ ಪಂಚಾಯತಿ ಚೊಕ್ಕಳ್ಳಿಗೆ ಹೋಗಿದ್ದೆ, ಆ ಸಿ ಸಿ ರೋಡು ಎಲ್ಲ ಎಸ್ ಸಿ ಸಮುದಾಯ ಇರೋ ಊರುಗಳಿದು, ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಕಂಗುಟ್ಟಳ್ಳಿ ಗ್ರಾಮ ಪಂಚಾಯತಿ ಮುದಲಹಳ್ಳಿಗೆ ಸಿ ಸಿ ರಸ್ತೆ ಇರಲಿಲ್ಲ, ಹದಿನಾಲ್ಕು ಲಕ್ಷ ಹಾಕಿದ್ದೀನಿ. ದಿನ್ನಹಳ್ಳಿಗೆ ಹತ್ತು ಲಕ್ಷ ಹಾಕಿದ್ದೀನಿ. ಕಂಪ್ಲೀಟ್ ನನ್ನ ರಿಪೋರ್ಟ್ ಕಾರ್ಡ್. ಮತ್ತೆ ಕಂಗುಟ್ಟಳ್ಳಿಯಲ್ಲಿ ಬೋಡಿನಾರಾಯಣಹಳ್ಳಿಗೆ ಹದಿನೈದು ಲಕ್ಷ ಹಾಕಿದ್ದೀನಿ. ಮಾದನಾಯಕನಹಳ್ಳಿಗೆ ಅವ್ರು ಏನ್ ಕೇಳಿದ್ರು ಅಷ್ಟು ಹಾಕೊಂಡ್ ಬಂದಿದ್ದೀನಿ ನಾನು, ಹದಿನೈದು ಲಕ್ಷ ಹಾಕಿದ್ದೀನಿ. ಕಂಗುಟ್ಟಳ್ಳಿ ಅಲ್ಲಿ ಇಪ್ಪತ್ತೊಂದು ಲಕ್ಷ ಹಾಕಿದ್ದೀನಿ. ಕರಕಮಾಕಲಹಳ್ಳಿ ಅಂತ ನೋಡಿ, ಕರಕಮಾಕಲಹಳ್ಳಿ ಅಂತ ಆ ಊರಲ್ಲಿ ಕೆಲವರಿಗೆ ಇವತ್ತಿಗೂ ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಅದಕ್ಕೆ ಅರವತ್ತು ಲಕ್ಷ ಬೇಕು, ಅದು ಹಾಕಿದ್ದೀನಿ. ಮತ್ತೆ ಊರೊಳಗಡೆ ಕನೆಕ್ಟಿವಿಟಿಗೆ ಹದಿನೈದು ಲಕ್ಷ ಹಾಕಿದ್ದೀನಿ. ಸರ್ ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ನೀವು ನಂಬ್ತೀರಾ? ನಾನು ಆ ಊರಿಗೆ ಹೋದಾಗ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ನಮ್ಮ ಅಧಿಕಾರಿಗಳ ಜೊತೆ. ಏನೋ ಪಾಪ ಏನೋ ಕೂಲಿ ಕೆಲ್ಸಕ್ಕೆ ಹೋಗಿ ಅವ್ರ ಪಾಡ್ಗೆ ಅವ್ರು ಇದ್ದೋಗಿರ್ತಾರೆ, ತಲೆ ಕೆಡಿಸ್ಕೊಂಡಿರಲ್ಲ ಆ ಊರಲ್ಲಿ. ಮತ್ತೆ ಉಪ್ಪುಗುಟ್ಟಳ್ಳಿಗೆ ಹದಿನೈದು ಲಕ್ಷ, ರೇಣುಮಾಕಲಹಳ್ಳಿಯಲ್ಲಿ ಮುಸ್ಲಿಂ ಸಮುದಾಯದ ಬಾಂಧವರು ಸರ್ ನಮ್ಗೆ ದಾರಿ ಹಾಕೊಡಿ ಅಂತ ಕೇಳಿದ್ರು, ಅದಕ್ಕೆ ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಜೀಗಾನಹಳ್ಳಿಗೆ ಹದಿನೈದು ಲಕ್ಷ, ಕೊಮ್ಮಲ್ಮರಿಗೆ ಹತ್ತು ಲಕ್ಷ, ಚಿಕ್ಕನಾಥನಹಳ್ಳಿಗೆ ಹದಿನೈದು ಲಕ್ಷ, ನಮಲುಗುರ್ಕಿಗೆ ಹದಿನೈದು ಲಕ್ಷ, ಮತ್ತೆ ಕಂಗುಟ್ಟಳ್ಳಿ ರಾಮಪಟ್ಟಣಕ್ಕೆ ಇಪ್ಪತ್ತು ಲಕ್ಷ. ಒಂದು ಊರ್ ಮಧ್ಯೆ ಒಂದು ರಸ್ತೆ ಆಗ್ಬೇಕಾದ್ರೆ ಉದಿಗ್ನಾರ್ಪಳ್ಳಿಗೆ ಹದಿನೈದು ಲಕ್ಷ, ಒಂಟೂರ್ಗೆ ಹದಿನೈದು ಲಕ್ಷ, ನಾಗಸಾನಹಳ್ಳಿಗೆ ಇಪ್ಪತ್ತು ಲಕ್ಷ, ಸಿದ್ದಗಾನಹಳ್ಳಿಗೆ ಹತ್ತು ಲಕ್ಷ, ಆರ್ಚೊಕ್ಕಳ್ಳಿಗೆ ಹದಿನೈದು ಲಕ್ಷ, ಮತ್ತೆ ಹಳೆ ಬುದ್ಧಿವಂತನಹಳ್ಳಿ ಗ್ರಾಮ. ನೋಡಿ ಸರ್, ನಮ್ಮೂರಿಗೆ ನಮ್ಮ ಶಾಸಕ ಬ್ಯೂಟಿ ಏನು ಅಂದ್ರೆ ಹಳೆ ಬುದ್ಧಿವಂತನಹಳ್ಳಿ ಅಂತ ಹಳ್ಳಿ ಇದೆ. ಲಿಟ್ರಲಿ ನಮ್ಮ ವೆಹಿಕಲ್ಸ್ ಹೋಗೋಕ್ಕೆ ನಾವು ಸ್ಟ್ರಗಲ್ ಮಾಡಿದ್ವಿ. ಆ ಊರವ್ರಿಗೆ ಯಾರಿಗಾದ್ರೂ ಎಮರ್ಜೆನ್ಸಿ ಆದ್ರೆ ಆಂಬ್ಯುಲೆನ್ಸ್ ಹೋಗೋದು ಕಷ್ಟ, ಆಂಬ್ಯುಲೆನ್ಸ್ ಅಲ್ಲಿ ಪೇಷಂಟ್ ಹಾಕೊಂಡ್ರು ಆ ಊರಿಂದ ಆಚೆ ಬರೋದು ಕಷ್ಟ. ಟ್ರಾನ್ಸ್ಪೋರ್ಟೇಷನ್ ನಾನು ಹಿಂದೆ ಮುಂದೆ ನೋಡ್ಲಿಲ್ಲ, ಜನಸಂಖ್ಯೆ ನಲವತ್ತೇ ಐವತ್ತೇ ಇರ್ಬೋದು, ಆದ್ರೂ ಅರವತ್ತಾರು ಲಕ್ಷ ಆ ರಸ್ತೆಗೆ ಹಾಕಿದ್ದೀನಿ. ಆ ನಲವತ್ತೈವತ್ತು ಜನಕ್ಕೆ ನಾಳೆ ಆಂಬ್ಯುಲೆನ್ಸ್, ಒಬ್ರು ಹೇಳಿದ್ರು ಅಣ್ಣ ಆಂಬ್ಯುಲೆನ್ಸ್ ಬರೋ ಅಷ್ಟೊತ್ತಿಗೆ ಒಬ್ರು ಪೇಷಂಟ್ ತೀರೋಗ್ಬಿಟ್ರಣ ಅಂತ. ಅರವತ್ತಾರು ಲಕ್ಷ ಹಳೆ ಬುದ್ಧಿವಂತ ಹಳ್ಳಿನ ಕನೆಕ್ಟ್ ಮಾಡ್ತಿದೀವಿ. ಮತ್ತೆ ಆರ್ಕುಂದ ಅಲ್ಲಿ ಇಪ್ಪತ್ತು ಲಕ್ಷ ಹಾಕಿದೀವಿ. ದ್ವಾರಗಾನಹಳ್ಳಿಯಲ್ಲಿ ನಿನ್ನೆ ದ್ವಾರಗಾನಹಳ್ಳಿಯಲ್ಲಿ ನಾನು ಹೋದಾಗ ನೀರಿನ ಸಮಸ್ಯೆ ಅಂದ್ರು ಸರ್, ಇಮಿಡಿಯೇಟ್ ಆಗಿ ಬೋರ್ ಕಳಿಸ್ದೆ, ಇನ್ನೂರು ಅಡಿಗೆ ನೀರು ಸಿಕ್ಕಿದೆ. ಒಳ್ಳೆ ಮನಸ್ಸಿಂದ ಕಳಿಸಿದ್ರೆ ಇನ್ನೂರು ಅಡಿಗೂ ನೀರು ಸಿಗುತ್ತೆ ಅನ್ನೋದಕ್ಕೆ ಇದು ನಿದರ್ಶನ. ದ್ವಾರಗಾನಹಳ್ಳಿ ಜನತೆ ಎಸ್ ಟಿ ಜನಸಂಖ್ಯೆ, ಅವರೆಲ್ಲ ನಿನ್ನೆ ಅಭಿನಂದನೆ ಸಲ್ಲಿಸಿದ್ರು. ಅವರೊಂದೆರಡು ಸಿ ಸಿ ರಸ್ತೆ ಕೇಳಿದ್ರೆ ಇಪ್ಪತ್ತು ಲಕ್ಷ ಹಾಕಿದ್ರಿ, ಅರಸಲ್ ಬಂಡೆಗೆ ಹತ್ತು ಲಕ್ಷ, ಬೀರ್ಮಂಗಲ ಹದಿನಾರು ಲಕ್ಷ. ಮತ್ತೆ ಬೀರ್ಮಂಗಲ ಅವ್ರು ಒಂದು ಕಿಲೋಮೀಟರ್ ಈ ಕಡೆ ಬಸ್ ಸ್ಟಾಪ್ ನಡ್ಕೊಂಡ್ ಬರ್ಬೇಕಾಗಿತ್ತು, ಬಸ್ ಸ್ಟಾಪೇ ಇರಲಿಲ್ಲ, ಮೇನ್ ರೋಡ್ಗೆ ಬರಬೇಕು, ಒಂದು ಕಿಲೋಮೀಟರ್ ಇನ್ನೊಂದು ಸ್ಟಾಪಿಗೆ ಬರಬೇಕು. ಊರಿನ ವಿದ್ಯಾರ್ಥಿಗಳೆಲ್ಲ ರಿಕ್ವೆಸ್ಟ್ ಮಾಡಿದ್ರು, ಅಣ್ಣ ನಾವು ಒಂದು ಕಿಲೋಮೀಟರ್ ಬೆಳಗ್ಗೆ ಒಂದು ಕಿಲೋಮೀಟರ್ ಸಂಜೆ ನಡ್ಕೊಂಡ್ ಬರ್ಬೇಕು, ನಾವು ಮೇನ್ ರೋಡಲ್ಲಿದ್ರು ಒಂದು ಸ್ಟಾಪ್ ಹಾಕ್ಸಿ ಅಂದ್ರು. ಇಮಿಡಿಯೇಟ್ ಆಗಿ ಎರಡೇ ದಿನಕ್ಕೆ ಒಂದು ಸ್ಟೇಜ್ ಹಾಕ್ಸಿ ಇವತ್ತು ಆ ಬೀರ್ಮಂಗಲದಲ್ಲಿ ಬಸ್ ಸ್ಟಾಪ್ ನಾನು ಕೊಡಿಸ್ತಾ ಇದ್ದೀನಿ. ಇದು ನಮ್ಮೂರಿಗೆ ನಮ್ಮ ಶಾಸಕ ಇಂಪ್ಯಾಕ್ಟು. ನೀರು ಹಿಂಗೆ ಹರಿದ್ರೆ ಮನೆಗಳಿಗೆ ಹೊರಟೋಗೋದು, ಅದನ್ನ ಎಸ್ಟಿಮೇಟ್ ಮಾಡಿ ಹದಿನೈದು ಲಕ್ಷ. ಮಿಣಕನಗುರ್ಕಿ ಮೂವತ್ತೈದು ಲಕ್ಷ, ದೇವಾಲಯ ಇರೋ ತಾಯಿಯ ದೇವಸ್ಥಾನ ಇರೋ ಊರದು, ಅದಕ್ಕೆ ಮೂವತ್ತೈದು ಲಕ್ಷ ಹಾಕಿದ್ರಿ. ಕನಗಾನಗೊಪ್ಪ ಎಸ್ ಸಿ ಕಾಲೋನಿಯಲ್ಲಿ ಒಂದು ಎರಡು ಮನೆ ಕನೆಕ್ಟಿವಿಟಿ ಪ್ರಾಬ್ಲಮ್ ಇತ್ತು, ಆರು ಲಕ್ಷ ಹಾಕಿದೆ. ಮತ್ತೆ ಕಂಬತ್ನಹಳ್ಳಿ ಅಂತ ಅದಕ್ಕೆ ಆರು ಲಕ್ಷ, ಹೊಸಳ್ಳಿಗೆ ಹದಿನೈದು ಲಕ್ಷ, ಎಂ ನಾಗೇನಹಳ್ಳಿಗೆ ಇಪ್ಪತ್ತು ಲಕ್ಷ, ಎಂ ಗುಂಡ್ಲಹಳ್ಳಿಗೆ ಆರು ಲಕ್ಷ, ರಾಯನ್ ಕಲ್ಲುಗೆ ಹತ್ತು ಲಕ್ಷ, ನಾಗೇನಹಳ್ಳಿಗೆ ಆರು ಲಕ್ಷ, ಗೂಲಹಳ್ಳಿಗೆ ಹದಿನೈದು ಲಕ್ಷ, ಕೊಂಡೇನಹಳ್ಳಿಗೆ ಆರು ಲಕ್ಷ, ಸಾದೇನಹಳ್ಳಿಗೆ ಆರು ಲಕ್ಷ, ಗೂಯಿಲಹಳ್ಳಿಗೆ ಹದಿನೈದು ಲಕ್ಷ, ಮತ್ತೆ ಶ್ಯಾಂಪುರದಲ್ಲಿ ಶ್ಯಾಂಪುರಕ್ಕೆ ಹತ್ತು ಲಕ್ಷ, ಮತ್ತೆ ಕಾಂಗನಹಳ್ಳಿಯಲ್ಲಿ ಆರು ಲಕ್ಷ, ಮಂಚೇನಹಳ್ಳಿ ಗೌಡಗೆರೆಗೆ ಹತ್ತು ಲಕ್ಷ, ಮತ್ತೆ ಜರ್ಬಂಡಹಳ್ಳಿಗೆ ಆರು ಲಕ್ಷ, ಕಮ್ಗುಟ್ಟಹಳ್ಳಿ ರೇಣ್ಮಾಕ್ಲಹಳ್ಳಿಗೆ ಮತ್ತೆ ಇನ್ನೊಂದು ಏನು ಅಂದ್ರೆ ಇಪ್ಪತ್ತು ಲಕ್ಷ ಊರಿನ ಸಿ ಸಿ ರಸ್ತೆಗೆ ರೇಣ್ಮಾಕ್ಲಹಳ್ಳಿಯಲ್ಲಿ. ಅಲ್ಲಿಂದ ಅವ್ರು ದರ್ಗಾಗೆ ಹೋಗ್ತಾರೆ, ಪಾಪ ದಾರಿ ಇರಲಿಲ್ಲ ಮುಸ್ಲಿಂ ಬಾಂಧವರಿಗೆ. ಅಂದ್ರೆ ಆ ದರ್ಗಾಗೆ ಅಲ್ಲಿಂದ ಊರಿಂದ ಕನೆಕ್ಟಿವಿಟಿಗೆ ಊರೆಲ್ಲ ಮುಸ್ಲಿಂ ಬಾಂಧವರು ಇರೋದು, ಅದಕ್ಕೆ ಮೂವತ್ತು ಲಕ್ಷ ಹಾಕಿದ್ದೀನಿ. ಆ ಬಿಕ್ಕಲಹಳ್ಳಿಗೆ ಹತ್ತು ಲಕ್ಷ ಹಾಕಿದ್ದೀನಿ, ಮಿಣ್ಕನೂರ್ಗೆ ಮತ್ತೆ ಗುಂಡ್ಲಹಳ್ಳಿಗೆ ಹತ್ತು ಲಕ್ಷ, ಸಿ ಸಿ ರಸ್ತೆ ಹತ್ತು ಲಕ್ಷ. ಇದು ಇಪ್ಪತ್ಮೂರು ಕೋಟಿ ಅನುದಾನ ಕಾಪಿ ನಿಮಗೆ ಕೊಟ್ಟಿದ್ದೀನಿ. ಎರಡು ಕೋಟಿ ಮಂಚನಹಳ್ಳಿ ಬಸ್ ಸ್ಟಾಪ್ಗೆ ಹಾಕಿದ್ದೀನಿ, ಬಸ್ ಸ್ಟಾಪ್ಗೆ ಹಾಕಿದ್ದೀನಿ. ಮತ್ತೆ ನಾನು ಹೇಳಿದೆ ಎಸ್ ಸಿ ಎಸ್ ಟಿ ಸಮುದಾಯನ ನಾನು ಎಂಪವರ್ ಮಾಡಬೇಕು ಅನ್ನೋದು ನನ್ನ ಆಸೆ. ನಾನು ಪರಮೇಶ್ವರ್ ನಮ್ಮ ಮಹಾದೇವಪ್ಪ ಸಾಹೇಬ್ರ ಹತ್ರ ಹೋಗಿ, sir S C S T ಸಮುದಾಯದ ಹಳ್ಳಿಗಳನ್ನ ನಾವು ಎಂಪವರ್ ಮಾಡಬೇಕು ಸರ್, ದಯವಿಟ್ಟು ನನಗೆ ಅನುದಾನ ಕೊಡಿ ಸರ್ ಅಂತ ಕೇಳಿದೆ.
ಆಲ್ಮೋಸ್ಟ್ ಆಲು ನಾಲ್ಕು ಕೋಟಿ ರೂಪಾಯಿ ಎಸ್ ಸಿ ಫಂಡ್ ನಮಗೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದ್ರ ಜೊತೆ ಒಂದೂವರೆ ಕೋಟಿ ನುಗ್ತಳ್ಳಿ ಗ್ರಾಮಕ್ಕೆ ಐವತ್ತು ಲಕ್ಷ ಹಾಕಿದ್ದೀನಿ. ಮತ್ತೆ ಇನ್ನೊಂದು ನುಗ್ತಳ್ಳಿ ಅದೇ ಗ್ರಾಮಕ್ಕೆ ಇನ್ನೊಂದು ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಜಾತೂರಕ್ಕೆ ಹೋಗೋ ಮುಖ್ಯ ರಸ್ತೆಗೆ ಮೂವತ್ತು ಲಕ್ಷ ಹಾಕಿದ್ದೀನಿ. ನುಗ್ತಳ್ಳಿ ಗ್ರಾಮಕ್ಕೆ ಇನ್ನೊಂದು ಒಟ್ಟು ಒಂದು ಒಂದು ಕಾಲು ಕೋಟಿ ಅಲ್ಲಿ ಹಾಕಿದ್ದೀನಿ. ಮತ್ತೆ ನಾಲ್ಕು ಕೋಟಿ ರೂಪಾಯಿ S C S T fund ಕೊಟ್ಟಿದ್ರು. ಈಗ ಮೂವತ್ತೇಳು ಕೋಟಿ ರೂಪಾಯಿ. Sir, I am very clear, ನಾನು ಶಾಸಕನಾದ ಮೇಲೆ ನಾನೇ ತಂದಂತಹ, ನನ್ನ ಸರ್ಕಾರವೇ ಕೊಟ್ಟಂತಹ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರವೇ ಕೊಟ್ಟಂತಹ ಅನುದಾನ. ನಾನು ಸ್ವಲ್ಪ ಲೇಟ್ ಮಾಡಿದೆ ಅಂದ್ರೆ ಸರ್, ಯಾವುದೇ ಹಳ್ಳಿಗೆ ಹೋದ್ಮೇಲೆ ಅವರೊಂದು ಅನುದಾನ ಕೇಳ್ತಾರೆ. ಕೇಳಿದಾಗ ನಾನು ಒಂದು ವರ್ಷ ಎರಡು ವರ್ಷ ಮಾಡಿಸ್ಲಿಲ್ಲ ಅಂದ್ರೆ ಅದು ನನಗೆ ಬ್ಯಾಕ್ ಫೈರ್ ಆಗುತ್ತೆ. ನಾನು ಇಪ್ಪತ್ತು ಇಪ್ಪತ್ತೈದು ಕೋಟಿ ಅನುದಾನ ಬಂದ ನಂತರನೇ ಹಳ್ಳಿಗಳಿಗೆ ಹೋಗೋದು. ಹೋದೆ ಬೇಗ ಬೇಗ ನೋಟ್ಸ್ ಅವ್ರು ಏನೇನು ಹೇಳಿದ್ರು ಅದು ಬರ್ಕೊಂಡ್ಬಂದು ಅಪ್ರೂವಲ್ ತಗೊಂಡಿದ್ದೀನಿ. ಇವತ್ತು ನಾವು ಸಾಂಕೇತಿಕವಾಗಿ ಮತ್ತೆ ಇದು ಮಂಚನಹಳ್ಳಿ ಬಸ್ ಸ್ಟಾಪ್ ಎರಡು ಕೋಟಿ ರೂಪಾಯಿ ಹಾಕಿದ್ದೀನಿ ಸರ್. ಅದು ಮೊನ್ನೆ ಎಲ್ಲ ಒತ್ತುವರಿ ಎಲ್ಲ ತೆರವುಗೊಳಿಸಿದೀವಿ. ಆದಷ್ಟು ಬೇಗ ಎರಡು ಕೋಟಿ ರೂಪಾಯಿ ಹಾಕಿದ್ದೀನಿ. ಇನ್ನು ಸ್ವಲ್ಪ ಚೆನ್ನಾಗಿ ಕಟ್ಟಬೇಕು ಅಂತ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಇನ್ನು ಸ್ವಲ್ಪ ಅನುಕೂಲ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ಬಟ್ ಅಲ್ಲಿ ಬಸ್ ಸ್ಟಾಪ್ ಸ್ಟಾರ್ಟ್ ಆಗುತ್ತೆ. ಈಗ ದಿನ್ನೆ ಹೊಸಳ್ಳಿ ರಸ್ತೆ ಮತ್ತೆ ಮುಷ್ಟೂರು ರಸ್ತೆನ ಬೇಗ ಕ್ಲಿಯರ್ ಮಾಡಕ್ಕೆ ಹೇಳಿದ್ದೀನಿ. ಕಂದ್ವಾರ ರಸ್ತೆಗೆ ಅದು ನಗರೋತ್ಥಾನದಲ್ಲ, ಅದೊಂದು ನಲವತ್ತು ಕೋಟಿದಿದೆ, ಅದು ಮುಂದಿನ ವಾರ ಮೀಟ್ ಇಡ್ತೇನೆ. ಅದು ಕಂದ್ವಾರದ್ದು ಮುಂದಿನ ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಇಷ್ಟು ನಮ್ಮೂರಿಗೆ ನಮ್ಮ ಶಾಸಕ ಇಂಪ್ಯಾಕ್ಟು. ಏಳ್ನೂರಕ್ಕೂ ಹೆಚ್ಚು ಜನಕ್ಕೆ ಪೆನ್ಷನ್ ಬರ್ತಿರ್ಲಿಲ್ಲ, ಪೆನ್ಷನ್ ನಿಂತೋಗಿತ್ತು. ಇನ್ನೊಂದು ಸಮಸ್ಯೆ ಆಯ್ತು ನನ್ನ ಹಳ್ಳಿಗಳಲ್ಲಿ ಹೋದಾಗ, ಗೃಹಲಕ್ಷ್ಮಿ ಹಣ ಬರ್ತಿದೆ ಕೆಲವರಿಗೆ, ಬ್ಯಾಂಕಲ್ಲಿ ಸಾಲ ಮಾಡಿಬಿಟ್ಟಿದ್ದಾರೆ ಅಂತ ಬ್ಯಾಂಕ್ ಅವ್ರು ಏನ್ ಮಾಡಿದ್ದಾರೆ, ಈ ಈ ದುಡ್ಡನ್ನ ಕಟ್ ಮಾಡ್ಕೊಳ್ಳೋದು. ಆಕ್ಚುಲಿ ಕಾನೂನಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ದುಡ್ಡನ್ನ ಕಟ್ ಮಾಡಂಗಿಲ್ಲ. ಈಗ ಒಬ್ಬ ವ್ಯಕ್ತಿ ಒಂದ್ ಲಕ್ಷ ಸಾಲ ಮಾಡಿದ್ದಾನೆ, ಗೃಹಲಕ್ಷ್ಮಿ ಹಣದಲ್ಲಿ ಕಟ್ ಮಾಡಂಗಿಲ್ಲ. ನಾನು ಮತ್ತೆ ಬ್ಯಾಂಕ್ ಮ್ಯಾನೇಜರ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಬಗ್ಗೆ ನಾವೆಲ್ಲ ಎಕ್ಸ್ಪ್ಲೇನ್ ಮಾಡಿ ಅದು ಕೊಡಿಸ್ತಾ ಇದ್ದೀವಿ. ಮತ್ತೆ ತುಂಬಾ ಹಳ್ಳಿಗಳಿಗೆ ಸ್ಮಶಾನ ಇರಲಿಲ್ಲ. ಮೊದಲ ನಿದರ್ಶನ ನಮ್ಮೂರಿನ ದಲಿತ ಸಮುದಾಯ ಒಂದೂವರೆ ಎಕರೆ ಊರ್ಗತ್ರ ಸ್ಮಶಾನದ ಜಾಗ ಆರ್ಡರ್ ಮಾಡಿಸ್ಕೊಟ್ಟೆ. ಮತ್ತೆ ಏನಾಗುತ್ತೆ, ತುಂಬಾ ದೂರ ಏನಾದರೂ ಸ್ಮಶಾನದ ಜಾಗ ಕೊಟ್ಟರೆ ಏನಾಗುತ್ತೆ ಗೊತ್ತಣ್ಣ, ಅಣ್ಣ ದಲಿತ ಸಮುದಾಯದವರು ಪಾಪ ತುಂಬಾ ಜನ ಕೂಲಿ ಮಾಡಿಕೊಂಡು ಇರ್ತಾರೆ. ನಾವೊಂದು ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಆಚೆ ನೀವು ಸ್ಮಶಾನದ ಜಾಗ ಕೊಟ್ಟರೆ ಹೆಂಗಣ ದೇಹನ ಸಾಕ್ಸೋದವರು? ವೆಹಿಕಲ್ನ ಕರೆದ್ರೆ ಐದತ್ತು ಸಾವಿರ ಕೇಳ್ತಾರೆ, ಮುನ್ನೂರು ರೂಪಾಯಿ ಕೂಲಿಗೆ ಹೋಗೋರು ಬರೀ ದೇಹನ ಸಾಕ್ಸಕ್ಕೆ ಹತ್ತು ಸಾವಿರ ರೂಪಾಯಿ ಅಂದ್ರೆ ಯಾರಣ್ಣ ಕೊಡೋರು? ಅದಕ್ಕೆ ಪೆರೇಸಂದ್ರದಲ್ಲಿ ಊರಿಗೆ ಅಟ್ಯಾಚ್ಡ್ ಅಲ್ಲೇ ಜನರಲ್ ಸಮಾಧಿಗಾದ್ರೂ ನೀವು ಒಂದೂವರೆ ಕಿಲೋಮೀಟರ್ ನಡಿಬೇಕು ನಾವು ನಮ್ಮೂರಲ್ಲಿ. ಅರ್ಧ ಕಿಲೋಮೀಟರ್ ಎಸ್ ಸಿ ಸಮುದಾಯದ ಸ್ಮಶಾನ ಜಾಗ ಕೊಟ್ಟಿದ್ದೀನಿ. ಯಾಕೆ ಅಂದ್ರೆ ನಾವು ಬಡವ್ರನ್ನ ಹೆಂಗೆ ಮೈನ್ ಸ್ಟ್ರೀಮಿಗೆ ತರ್ತೀವಿ ಅಂತ. ಈಗ ಎಲ್ಲ ಈಗ ಪಬ್ಲಿಷ್ ಮಾಡಿದೀವಿ, ಸರ್ವೆಗಳಾಗ್ತಿದೆ, ಎಷ್ಟೋ ವರ್ಷಗಳಿಂದ ರಿಸಾಲ್ವ್ ಮಾಡಿರೋದು.
ಸಮಸ್ಯೆ ಬಗೆಹರಿಸ್ತಿದ್ದೀವಿ. ಸೊ ಇದೆಲ್ಲ ಈ ಕೆಲಸ ಇನ್ನೇನು ಎಲ್ಲ ಯಾವುದೂ ಹರ್ಡಲ್ಸ್ ಇಲ್ಲ, ಇದಕ್ಕೆ ಸ್ಟಾರ್ಟ್ ಆಗೋಗಿದೆ. ನೂರಕ್ಕೂ ಹೆಚ್ಚು ಹಳ್ಳಿ ಮುಗಿಸಿದ್ವಿ. ಈಗ ಇನ್ನೊಂದು ನೂರು ಹಳ್ಳಿಗೆ ಮತ್ತೆ ಈಗ ಸರ್ಕಾರದಲ್ಲಿ ನಾನು ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿದ್ದೀನಿ. ಮತ್ತೆ ಇನ್ನೊಂದು ಹೂವಿನ ಮಾರುಕಟ್ಟೆಗೆ ಹತ್ತು ಎಕರೆ ಜಾಗ ಮೀಸಲಿಟ್ಟಿದ್ದೀವಿ, ಅದೇ ಅಂದಾಜು ವೆಚ್ಚ. ಈಗ ಸರ್ಕಾರದಲ್ಲಿ ಮೊನ್ನೆ ನಮ್ಮ ಮಿನಿಸ್ಟರ್ ಸಾಹೇಬರು ನಾವು ಹೋಗಿ ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿದ್ವಿ, ಸರ್ ದಯವಿಟ್ಟು ನಮ್ಮದು ಫಲಪುಷ್ಪಗಳ ನಗರಿ, ಅದನ್ನು ಡೆವಲಪ್ ಮಾಡೋಕ್ಕೆ ಸ್ವಲ್ಪ ಅನುದಾನ ಕೊಡಿ ಅಂದರೆ ಸರಿ ನಾನು ಅನುಕೂಲ ಮಾಡ್ತೀನಿ ಅಂತ ಸಕಾರಾತ್ಮಕವಾಗಿ ರಿಪ್ಲೈ ಮಾಡಿದ್ದಾರೆ. ನನಗೆ ಕಾನ್ಫಿಡೆನ್ಸ್ ಇದೆ. ಅದೊಂದು ಹೂವಿನ ಮಾರುಕಟ್ಟೆಗೆ ನೂರಿಪ್ಪತ್ತು ಕೋಟಿ ತರೋ ಜವಾಬ್ದಾರಿ ನಂದು. ಎರಡು ಸಾವಿರದ ಇಪ್ಪತ್ತೇಳರ ಒಳಗಡೆ ಎತ್ತಿನ ಹೊಳೆಯ ಗಂಗಾ ಮಾತೆಯನ್ನ ಚಿಕ್ಕಬಳ್ಳಾಪುರದ ಭೂ ತಾಯಿಯೊಂದಿಗೆ ಸ್ಪರ್ಶಿಸೋದು ನನ್ನ ಕರ್ತವ್ಯ. ಅದಕ್ಕೆ ನಾನ್ನೂರೈವತ್ತು ಕೋಟಿ ಬೇಕು ನಮ್ಮ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಪಾಸ್ ಆಗಬೇಕು ಅಂದರೆ. ಅದು ನಾವೆಲ್ಲ ಡಿ ಸಿ ಎಂ ಸರ್ನ ನಾನು ಅದು ರಿಕ್ವೆಸ್ಟ್ ಮಾಡಿದ್ದೀನಿ, ಸರ್ ನಮಗೆ ಇಪ್ಪತ್ತೆಂಟರೊಳಗಡೆ ನೀರು ಹರಿಸಲೇಬೇಕು ಸರ್ ಅಂತ ಹೇಳಿ, ಅದು ಆಗುತ್ತೆ ಅಂತಿದ್ದಾರೆ. ಜಕ್ಕಲಮಡುಗು ಡ್ಯಾಮ್ನ ರೈಸ್ ಮಾಡೋದು, ವಾಟರ್ ಸ್ಟೋರಿಂಗ್ ಕೆಪಾಸಿಟಿ ಪ್ರಾಬ್ಲಮ್ ಇದೆ ನಮ್ಮಲ್ಲಿ, ಅದೊಂದು ನಮಗೆ ಚಾಲೆಂಜ್ ಇದೆ. ನಾನು ಅದನ್ನು ಸರ್ಕಾರದಲ್ಲಿ ಒಪಿನಿಯನ್ ಕೇಳ್ತೀನಿ, ಇಂಟರ್ ಸ್ಟೇಟ್ ವಾಟರ್ ಇಶ್ಯೂಸ್ ಏನಾಗುತ್ತೆ ಅಂತ, ಹೆಂಗೆ ಸೌಹಾರ್ದಯುತವಾಗಿ ಆಂಧ್ರದವ್ರನ್ನ ಮಾತಾಡಿ ನಾವು ಇದನ್ನು ರಿಸಾಲ್ವ್ ಮಾಡ್ಬೋದು ಅಂತ. ಇಷ್ಟೆಲ್ಲ ನಮ್ಮೂರಿಗೆ ನಮ್ಮ ಶಾಸಕರು ಹೋಗಿದ್ದ ಪ್ರತಿ ಹಳ್ಳಿಗೂ ಇನ್ನು ಡೀಟೇಲ್ಡ್ ರಿಪೋರ್ಟ್ನ ಹಳ್ಳಿ ವೈಸು ಎಷ್ಟು ರಿಸಾಲ್ವ್ ಮಾಡಿದ್ವಿ ಆ ರಿಪೋರ್ಟ್ನ ಆದಷ್ಟು ಬೇಗ ನನ್ನ ವೆಬ್ಸೈಟಲ್ಲಿ ಮಾಧ್ಯಮ ಪ್ರಕಟಣೆಯನ್ನು ಕೊಡ್ತೀನಿ. ಮತ್ತು ಇನ್ನೊಂದು, ಈಗ ಸಿಟಿನ ನಾಲ್ಕು ಕಡೆ ಬ್ಯೂಟಿಫೈ ಮಾಡಬೇಕು ಅಂತ. ಈಗ ಟೌನಲ್ಲಿ ಅರವಿಂದ್ ಅವರೇ, ಅದೆಷ್ಟು ಟೌನಲ್ಲಿ ಏನು ಮಾಡಿದ್ದೀನಿ ಸರ್, ಈ ಕಂದ್ವಾರ ರೋಡ್ ಹಾಕಿದ ತಕ್ಷಣ ಈ ಟೌನಲ್ಲಿ ಸೆಂಟ್ರಲ್ ಇದೆ ಅಲ್ಲ ರಸ್ತೆಗಳು, ಆ ಸೆಂಟರ್ ರಸ್ತೆಯಲ್ಲಿ ಇದರಲ್ಲಿ ಆದ್ಮೇಲೆ ಲೈಟ್ಸ್ ಹಾಕಿದ್ವಲ್ಲ, ಆ ಲೈಟ್ಸ್ನ ತೆಗೆದು ಕಂದ್ವಾರದ ಕಡೆ ಹಾಕಿ ಸೆಂಟರ್ಗೆ ನೀವು ಯಲಂಕಾದಲ್ಲಿ ನೋಡಿದ್ದೀರಾ ಲೈಟ್ಸ್, ಆ ಥರ ಎಷ್ಟು ತೊಂಬತ್ತು ಲಕ್ಷ ಅಲ್ಲ ತೊಂಬತ್ತು ಅವರಿಂದ ಆರ್ಡರ್ ಮಾಡಿಸಿದ್ದೀನಿ. ಅದು ಒಂದ್ಸಲ ಈ ಲೈಟ್ನ ರಿಪ್ಲೇಸ್ ಮಾಡಿ ಅಲ್ಲಿ ಹಾಕಿ ನಾವು ಎಲ್ಲಿಂದ ಶನಿಮಾತ್ಮ ಸ್ವಾಮಿ ಟೆಂಪಲಿಂದ ಶಿಡ್ಲಘಟ್ಟ ಸರ್ಕಲ್ವರೆಗೂ ಯಲಂಕಾಲ್ ಬಂದಾಗ ಯು ಶೇಪಲ್ಲಿ ಲೈಟ್ಸ್ ಮಾಡಿ ಬ್ಯೂಟಿಫೈ ಮಾಡ್ತಿದ್ವಿ. ಮತ್ತು ಚದಲ್ಪುರ ಕ್ರಾಸಿಂದ ಈ ಕಡೆ ಎಂಡ್ವರೆಗೂ ಇದನ್ನ ಹೆಂಗೆ ನಗರವನ್ನ ಸುಂದರವಾಗಿ ಕಾಣಿಸ್ಬೇಕು ಫ್ಲೆಕ್ಸ್ ಬ್ಯಾನ್ ಮಾಡಿದ್ದೀನಿ. ಈಗಾಗಲೇ ನಾನು ಸಂಬಂಧಪಟ್ಟವ್ರಿಗೆ ಹೇಳಿದ್ದೀನಿ. ಮೊನ್ನೆ ಮಿನಿಸ್ಟರ್ ಸಾಹೇಬ್ಗೂ ರಿಕ್ವೆಸ್ಟ್ ಮಾಡಿದೆ, ಸೆಂಟರ್ ಪ್ಲಾಂಟೇಶನ್ಗೆ ನನಗೆ ಒಂದು ಅನುಕೂಲ ಮಾಡಿಕೊಡಿ ಸರ್, ಅವರು ಅದರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ, ಅದಕ್ಕೆ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ಮತ್ತೆ ಈಗ ಸಿಟಿ ಎಲ್ಲ ಕನೆಕ್ಟ್ ಆದಮೇಲೆ ಎಮ್ ಜಿ ರೋಡ್ ಭಾಳ ಇಟ್ಟು ಈ ಶಿಡ್ಲಘಟ್ಟ ಸರ್ಕಲ್ ತುಂಬ ವೈಡ್ ಆಗ್ತಿದೆ. ಹೆಂಗೆ ನಾವು ಟ್ರಾಫಿಕ್ ಕಿರಿಕಿರಿ ತಪ್ಪಿಸ್ಬೋದು, ಏನು ಮಾಡ್ಬೋದು, ಎಲ್ಲೆಲ್ಲಿ ಸೈಂಟಿಫಿಕ್ ಆಗಿ ನಾವು ಅಂಶ ತರಬೇಕು, ಇದನ್ನೆಲ್ಲ ಈಗ ಚರ್ಚೆ ಆಗ್ತಿದೆ, ಒಂದೊಂದೇ ಮಾಡ್ತಿದ್ವಿ. ಈಗ ಖಾತಾ ಆಂದೋಲನ ಎರಡೂವರೆ ಸಾವಿರ ಅಪ್ಲಿಕೇಶನ್ಸ್ ಬಂದಿದೆ. ಇವತ್ತು ಎರಡು ದಿನ ಎಕ್ಸ್ಟೆಂಡ್ ಮಾಡ್ತೀನಿ. ತುಂಬ ಜನಕ್ಕೆ ಇ ಸಿ ಸಮಸ್ಯೆ ಆಗಿದೆ, ಅದಕ್ಕೆ
ಸರ್, ಅದು ಇದು ಕೊಳಚೆ ಪ್ರದೇಶಗಳಿದಾವಲ್ಲ, ಅಲ್ಲಿ ಒಂದು ಹತ್ತಕ್ಕಿಂತ ಹೆಚ್ಚು ಇದ್ದಾರಂತೆ. ಅದರಲ್ಲಿ ಹೆಚ್ಚು ಕಡಿಮೆ ಒಂದೊಂದು ಬಡಾವಣೆಯಲ್ಲಿ ಇನ್ನೂರು ಮುನ್ನೂರು ನಾನ್ನೂರು ಜನ ಇದ್ದಾರಂತೆ. ಅವ್ರಿಗೆ ಹಕ್ಕುಪತ್ರನೇ ಕೊಟ್ಟಿಲ್ಲ ಅಂತ. ಬಟ್ ಅವ್ರು ಹೆಂಗೆ ಮಾಡೋಕ್ಕೆ ಸಾಧ್ಯ?
ಎಸ್ ಸರ್, ಈಗ ನೀವು ಹೇಳಿದ್ರೆ ನನ್ನ ಗಮನಕ್ಕೆ ತಂದಿದ್ದೀರಾ. ನನ್ನ ಕಮಿಷನರ್ ಅವ್ರು ಆದಷ್ಟು ಬೇಗ ಈಗ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಗೆ ಹೊಸ ಹೊಸ ಚಾಲೆಂಜಸ್ ಬರ್ತಿದೆ. ಮತ್ತೆ ಇನ್ನೊಂದು ಅತಿ ಶೀಘ್ರದಲ್ಲೇ ಇನ್ನೊಂದು ಆರ್ಡರ್ ಮಾಡಿಸ್ತಾ ಇದೀವಿ ರಿಕ್ವೆಸ್ಟ್ ಮಾಡಿ. ನಿನ್ನೆ ರಹೀಮ್ ಖಾನ್ ಸಾಹೇಬ್ರಿಗೆ ಮಾತಾಡಿದೆ, ಸರ್ ತುಂಬಾ ಜನರ ಹತ್ರ ಜಾಸ್ತಿ ಡಾಕ್ಯುಮೆಂಟ್ಸ್ ಇಲ್ಲ, ಜಸ್ಟ್ ಒಂದು ಆಧಾರ್ ಕಾರ್ಡು ಫೋಟೋ ಒಂದು ಕರೆಂಟ್ ಬಿಲ್ ಕೊಟ್ಟರು ಅವ್ರಿಗೆ ಬಿ ಖಾತಾ ಮಾಡ್ಕೊಡೋ ಥರ ಬಡವ್ರಿಗೆ ಅನುಕೂಲ ಮಾಡಬೇಕು ಸರ್ ಅಂತ ನಿನ್ನೆ ಸಂಜೆ ಮಾತಾಡಿದ್ದೀನಿ. ಮೋಸ್ಟ್ಲಿ ಅದು ಆದಷ್ಟು ಬೇಗ ಆರ್ಡರ್. ಈಗ ನೀವು ಇಲ್ಲಿದ್ದೀವಿ, ಇದು ನಮ್ದು ಅನ್ನೋದಕ್ಕೆ ಒಂದು ಮಿನಿಮಮ್ ಪ್ರೂಫ್ ಕೊಟ್ಟರು ಬಿ ಖಾತಾ ಕೊಡಂಗೆ ವ್ಯವಸ್ಥೆ ಮಾಡ್ತಿದ್ವಿ, ಅದಾಗುತ್ತೆ. ಅದು ಕೊಳಚೆ ಪ್ರದೇಶದ್ದು ಗಮನಿಸ್ತೇನೆ ಸರ್, ಆದಷ್ಟು ಬೇಗ ರಿಸಾಲ್ವ್ ಮಾಡ್ತೀವಿ.
ಹೆಚ್ಚು ಕಡಿಮೆ ಅದೇ ಮೂರ್ನಾಲ್ಕು ಸಾವಿರ ಆಗುತ್ತೆ ಸರ್. ನೀವು ಅದು ಜನಕ್ಕೆ ಇದು ಮಾಡಿದ್ರೆ.
ಎಸ್, ಖಂಡಿತವಾಗ್ಲೂ ಸರ್, ನೀವು ಹೇಳಿದ್ದೀರಾ, ನಾನು ಆದಷ್ಟು ಬೇಗ ಅವ್ರಿಗೆ ಒಂದು ಅಭಿಯಾನ ಮಾಡೋ ಪ್ರಯತ್ನ ನಾನು ಮಾಡ್ತೀನಿ. ಇದು ನನ್ನ ರಿಪೋರ್ಟ್ ಕಾರ್ಡ್ ಸರ್. ಮತ್ತೆ ನಾನು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಇವತ್ತು ಎಂಬತ್ತ ಎಂಟನೇ ಎಕ್ಸಾಮನ್ನು ಬರೀತಾ ಇದ್ದಾರೆ. ಪ್ರತಿದಿನ, ದಯವಿಟ್ಟು ಇದು ತುಂಬ ಜನ ಗೊತ್ತಿಲ್ಲ, ಪ್ರತಿದಿನ ಕ್ವಶನ್ ಪೇಪರ್ ಬೆಂಗಳೂರಿಂದ ಬರುತ್ತೆ, ಪೇಪರ್ ಸ್ಕೂಲ್ಗೆ ಹೋಗುತ್ತೆ, ಡೈಲಿ ಒಂದು ತಾಸು ಪರೀಕ್ಷೆ ನಡೆಯುತ್ತೆ, ಆ ಪೇಪರು ಸಂಜೆ ಬಿ ಯು ಆಫೀಸಿಗೆ ಬರುತ್ತೆ, ಅದು ಬೇರೆ ಶಾಲೆಗೆ ಹೋಗಿ ಎವ್ಯಾಲ್ಯೂಯೇಟ್ ಆಗುತ್ತೆ. ಇದು ಪ್ರತಿದಿನ ನಡೀತಿದೆ ಎಸ್ ಎಲ್ ಸಿ ಮಕ್ಕಳಿಗೆ. ಇದೊಂದು ದೊಡ್ಡ ಮೂ ನಾಲ್ಕು ಸಾವಿರಕ್ಕೂ ಹೆಚ್ಚು ಜನಕ್ಕೆ ಉಸಿರು ಚೆಲ್ಲೋ ಟೈಮಲ್ಲಿ ಅಮ್ಮ ಆಂಬುಲೆನ್ಸ್ ಉಸಿರು ಕೊಟ್ಟಿದೆ. ಅದು ಇನ್ನು ಅರಿಶಿನ ಕುಂಕುಮ ಬಟ್ಟೆ ನನ್ನ ಕೈಲಾಗಿದ್ದು ನಾನು ಸೇವೆ ಮಾಡ್ತಾ ಇದ್ದೀನಿ. ಸ್ಕಾಲರ್ಶಿಪ್ ಈಗಾಗಲೇ ನಾಲ್ಕು ಪಂಚಾಯತಿ ನಾನು ಸ್ಕಾಲರ್ಶಿಪ್ಪು ಸಂಡೇ ಕೊಡ್ತಾ ಇದ್ದೀನಿ. ಯಾಕೆ ಸಂಡೇ ಕೊಡ್ತಿದ್ದೀನಿ ಅಂದರೆ ಮನೆಯಲ್ಲಿ ಮಗುನೂ ಇರಬೇಕು, ಅವ್ರ ಅಪ್ಪ ಅಮ್ಮನೂ ಇರಬೇಕು ಅಂತ. ಆ ದುಡ್ಡು ಮಿಸ್ಯೂಸ್ ಆಗಬಾರ್ದು. ಆ ಕಾರಣಕ್ಕೆ ಅವ್ರ ತಂದೆ ತಾಯಿ ಮಗು ಕೈಗೆ ಕೊಡಬೇಕು ಅಂತ ಈಗಾಗಲೇ ಮಂಚನಹಳ್ಳಿ ಎರಡು ಪಂಚಾಯತಿ, ಇಲ್ಲೊಂದು ಪಂಚಾಯತಿ ಮುಗಿಸಿದ್ವಿ. ಇನ್ನೊಂದು ಎರಡು ಎರಡರಿಂದ ಮೂರು ತಿಂಗಳಲ್ಲಿ ಎಲ್ಲ ಪಂಚಾಯತಿಗೂ ಸಂಡೇ ಸಂಡೇ ನನ್ನ ಟೀಮ್ ಹೋಗಿ ಅವ್ರ ಅಪ್ಪ ಅಮ್ಮ ಮಗು ಕೈಗೆ ಸ್ಕಾಲರ್ಶಿಪ್ ಕೊಡೋ ಪ್ರಯತ್ನನೂ ಪಡ್ತೀವಿ. ಮುಂದಿನ ವರ್ಷದಿಂದ ಸರ್ಕಾರಿ ಶಾಲೆ ಮಕ್ಕಳಿಗೆ NEET, I I T, U P S C, C A foundation course start ಮಾಡ್ತೀವಿ. ಈಗಾಗಲೇ ಅದಕ್ಕೊಂದು ಕಮಿಟಿ ಫ್ರೇಮ್ ಮಾಡಿದ್ದೀವಿ ಸರ್.
ಸರ್, ಈಗ
ಒಟ್ಟಾರೆ ಎಷ್ಟು ಕೋಟಿ ಅನುದಾನ ಬರುತ್ತೆ?
ಈಗ ಅರವತ್ತರಿಂದ ಅರವತ್ತೈದು ಕೋಟಿ ಬರ್ತಿದೆ. ಬಟ್ ಇವತ್ತು ನಾನು ಚಾಲನೆ ಕೊಡ್ತಿರೋದು ಮೂವತ್ತೇಳು ಕೋಟಿಗೆ. ಮೂವತ್ತೇಳು ಕೋಟಿ ಇದಕ್ಕೆ ನಿಮಗೆ ಕೊಟ್ಟಿದ್ದೀನಲ್ಲ ನಿಮ್ಮ
ಸರ್, ಒಟ್ಟು ನೀವು ನಮ್ಮೂರ ನಮ್ಮ ಶಾಸಕ ಪ್ರೋಗ್ರಾಮಿಂದ ಒಟ್ಟು ಎಷ್ಟು ಅನುದಾನ ತಂದಿದ್ದೀರಿ ಇಲ್ಲಿವರೆಗೆ?
ಸರ್. ಈಗ ನೂರಳ್ಳಿ ಅಂತ ಹೇಳಿದ್ನಲ್ಲ ಸರ್, ಈ ನೂರು ಹಾಂ ಆ ಬಿಗಿನಿಂಗಿಂದ ನೀವು ತಗೊಂಡ್ರೆ ಒಂದು ಮುನ್ನೂರಿಂದ ಮುನ್ನೂರೈವತ್ತು ಕೋಟಿ ದಾಟಿದೆ ಸರ್.
ಹಾಂ, ಅಲ್ಲ, ಫ್ರಮ್ ಬಿಗಿನಿಂಗ್ ಫ್ರಮ್ ಬಿಗಿನಿಂಗಿಂದ.
ಈಗ ನಾನು ಡಿಗ್ರಿ ಕಾಲೇಜ್ದು ನಿಮಗೆ ಇನ್ನೊಂದು ಹೇಳ್ತೀನಿ, ಮೆಡಿಕಲ್ ಕಾಲೇಜ್ದು ಇನ್ನೂರೈವತ್ತು ಕೋಟಿ ಪೆಂಡಿಂಗ್ ಇದೆ. ನಾನೀಗ ರಿಲೀಸ್ ಮಾಡಿಸ್ತಾ ಇದ್ದೀನಿ. ಕಾಂಟ್ರಾಕ್ಟರ್ಗೆ ನೀವು ನಂಬ್ತೀರ ಇಲ್ಲೋ, ಸ್ಟಾರ್ ಚಂದ್ರ ಅವ್ರಿಗೆ ನಾವು ಮಾತು ಕೊಟ್ಟಿವಿ ಹಣ. ಅವ್ರು ಏನು ಹೇಳಿದ್ರು, ಸರ್ ಬಿಲ್ ಪೆಂಡಿಂಗ್ ಇದೆ ಅಂತ. ನಾವು ರಿಕ್ವೆಸ್ಟ್ ಮಾಡಿದ್ವಿ, ಸರ್ ಅಲ್ಲಿ ಮುದ್ದೇನಹಳ್ಳಿಯಲ್ಲಿ ಪಾಪ ಆಗ್ತಿಲ್ಲ, ನಮ್ಮ ಜವಾಬ್ದಾರಿ ಅಂತ ನಾವು ಪ್ರಾಮಿಸ್ ಮಾಡಿ ಸರ್ಕಾರದಲ್ಲಿ ಇನ್ನೂರೈವತ್ತು ಕೋಟಿ ರಿಲೀಸ್ ಮಾಡಿಸ್ತೀನಿ ಅಂತ ನಾವು ಹಾಸ್ಟೆಲ್ ಲೊಕೇಟ್ ಮಾಡಿದ್ವಿ. ಇನ್ನೂ ಬಿಡುಗಡೆ ಮಾಡ್ಸೋಕ್ಕಾಗಿಲ್ಲ, ನಮ್ಮ ಕೈಯಲ್ಲಿ ಕ್ಯಾಬಿನೆಟಲ್ಲಿ ಇಟ್ಟಿದ್ದೀವಿ, ಕ್ಲಿಯರೆನ್ಸ್ ಸಿಕ್ಕಿದೆ, ಅದೊಂದು ರಿಲೀಸ್ ಮಾಡಿಸ್ತೀವಿ. ಈಗ ನಾನು ಮೊನ್ನೆ ಕೆಲವು ಉದ್ಘಾಟನೆಗಳ ದಿನ ಬರೋಕ್ಕಾಗಿಲ್ಲ, ಅದನ್ನು ಮುನ್ನುಡಿಯಾಗಿ ಹೇಳ್ತೀನಿ. ಇವತ್ತು ಮಾತ್ರ ಸಾಂಕೇತಿಕವಾಗಿ ಮೂವತ್ತೇಳು ಕೋಟಿಗೆ ಉದ್ಘಾಟನೆ ಮಾಡ್ತಿದ್ದೀನಿ. ಯಾಕೆಂದರೆ ಪ್ರತಿ ಸ್ಥಳಕ್ಕೆ ಹೋಗೋಕ್ಕೆ ಒಂದು ವಾರ ತಗೊಳುತ್ತೆ ಸರ್. ಕೆಲಸ ಸ್ಟಾರ್ಟ್ ಆಗೋಗ್ಲಿ, ಮಧ್ಯದಲ್ಲಿ ಇನ್ಸ್ಪೆಕ್ಷನ್ ಮಾಡಕ್ಕೆ ಹೋಗ್ತೀನಿ.
ಸರ್, ತಾವು ಗ್ರಾಮೀಣ ಪ್ರದೇಶದ ರಸ್ತೆಗಳ ಅಭಿವೃದ್ಧಿ ಬಗ್ಗೆ ಇಷ್ಟೊತ್ತು ಹೇಳಿದ್ರೆ, ನಗರ ಪ್ರದೇಶದಲ್ಲಿ ನಗರವಾಸಿಗಳಿಗೆ ತುಂಬ ತೊಂದರೆ ಆಗಿರೋದು ಗಂಗಮ್ಮನಗುಡಿ ರಸ್ತೆ ಮತ್ತು ಸರ್ ಎಂ ವಿ ರಸ್ತೆ, ಬಜಾರ್ ರಸ್ತೆ. ಇದರ ಇದರ ಅಗಲೀಕರಣದ ಬಗ್ಗೆ ಅಥವಾ ಏನು ಇದ್ರದ ಇದರಿಂದ ಜನಕ್ಕೆ ಅನಾನುಕೂಲ ತಪ್ಪಿಸೋದಕ್ಕೆ ಏನು ಕ್ರಮ ತಗೊಂತೀರಾ?
ಈಗ ನಗರೋತ್ಥಾನದಲ್ಲಿ ಒಂದು ನಲವತ್ತು ಕೋಟಿಯಲ್ಲಿ ನಾನೇನು ಮಾಡಿದೆ ನೋಡಿ, ವಿಷನ್ ಇಲ್ಲ ಅಂದರೆ ಸಮಸ್ಯೆ ಆಗುತ್ತೆ ಸರ್. ನಾನೇನು ಮಾಡ್ಬೋದಾಗಿತ್ತು, ವಾರ್ಡ್ಗೆ ಒಂದು ನಲ್ವತ್ತು ಲಕ್ಷ ಐವತ್ತು ಲಕ್ಷ ಕೊಟ್ಟುಬಿಟ್ಟಿದ್ರು ನನ್ನ ಯಾರೂ ಕೇಳ್ತಿರಲಿಲ್ಲ. Because ಅದು ಗೊತ್ತಿರಬೇಕು, ಮಿನಿಸ್ಟರ್ ಸಾಹೇಬರು ನಾನು ಮಾತ್ರ ಆ ಕಮಿಟಿಯಲ್ಲಿ ಇರ್ತೀವಿ. ನಗರೋತ್ಥಾನ ಫಂಡಲ್ಲಿ ನಗರಸಭೆಯ ಪಾತ್ರ ಏನೂ ಇರಲ್ಲ. Because ಆ ನಗರೋತ್ಥಾನದ್ದು ನಮ್ಮ ಮಿನಿಸ್ಟ್ರು, ನಾನು, ಡಿ ಸಿ ಅವರೇ ಅದನ್ನು ಚೇರ್ ಮಾಡೋದು. ಆ ಕಮಿಟಿನ ತೀರ್ಮಾನ ನಮಗೆ ಇರುತ್ತೆ, ನಗರಸಭೆದ ರೋಲ್ ಇರಲ್ಲ ಆ ಫಂಡಲ್ಲಿ. ಸೊ ಆ ಫಂಡಲ್ಲಿ ನಾವೇನು ಮಾಡಿದ್ವಿ, ನಮ್ಮ ಮಿನಿಸ್ಟರ್ ಸರ್ ಏನು ಹೇಳಿದ್ರು, ಪ್ರದೀಪ್ ಸಿಟಿನ ಕನೆಕ್ಟ್ ಮಾಡೋ ಮೇನ್ ರೋಡ್ಸ್ ಮೇಲೆ ಹಾಕ್ಬಿಡು, ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಚದರೋಗೋದು ಬೇಡ ಅಂತ ಹೇಳಿದ್ರು. ಅದಕ್ಕೆ ಕಂದ್ವಾರಕ್ಕೆ ಎಂಟು ಕೋಟಿ ಹಾಕಿದ್ದೀನಿ, ಎಂಟು ಕೋಟಿ ಹಾಕಿದ್ದೀನಿ. ಮತ್ತೆ ಅಲ್ಲಿಂದ ಕಂದ್ವಾರದಿಂದ ಎಂಟ್ರಿ ಆಗಿ ಗರ್ಲ್ಸ್ ಸ್ಕೂಲ್ ರೋಡಿಂದ ಬರುತ್ತೆ, ಅದಕ್ಕೆ ಒಂದೂವರೆ ಎರಡು ಕೋಟಿ ಹಾಕಿದ್ದೀನಿ. ಕ ನಗರಕ್ಕೆ ಕನೆಕ್ಟ್ ಮಾಡೋ ರೋಡ್ಸ್ ಮೇಲೆ ಈ ನಲ್ವತ್ತು ಕೋಟಿನೂ ಹಾಕಿದೀವಿ ಸರ್. ಇದು ಸರಿ ಹೋಗುತ್ತೆ. ಇದು ಆಲ್ಮೋಸ್ಟ್ ಅಲ್ಲಿ ಅದು ಗೌರ್ಮೆಂಟ್ಗೆ ಹೋಗಿ ಎಫ್ ಡಿ ಅಪ್ರೂವಲ್ ಆಗಿ ಇದೆಲ್ಲ ಪ್ರೋಸೆಸ್ ಆಗುತ್ತೆ. ಅದು ಮುಂದಿನ ವಾರದಲ್ಲಿ ಅದು ಕೆಲಸ ಸ್ಟಾರ್ಟ್ ಆಗುತ್ತೆ.
ಬಟ್ ಅವರ ಬಗ್ಗೆ ಏನು ಸರ್?
ಹಾಂ,
ಈಗ ಗಂಗಮ್ಮನಗುಡಿ ರಸ್ತೆ ಮತ್ತು
ಎಂ ಜಿ ರೋಡು ಗಂಗಮ್ಮ ಈಗಾಗಲೇ ಮೂರು ನೋಟಿಸ್ ಕೊಟ್ಟಿದ್ದೀವಿ ಸರ್, ಮೂರು ನೋಟಿಸ್ ಕೊಟ್ಟಿದ್ದೀವಿ. ಅವ್ರು ಕೊಡೋರು ಕೊಡ್ತಾ ಇದ್ದಾರೆ, ಕೆಲವರು ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ. ಆದಷ್ಟು ಬೇಗ ನಾವು ಕಾನೂನು ರೀತಿ ಒಂದತ್ತು ಸತ್ಯ ಎಂ ಜಿ ರೋಡ್ ಬಜಾರ್ ರೋಡ್ನ ನನ್ನ ಅವಧಿಯಲ್ಲಿ ನಾನು ಜನಕ್ಕೆ ಟ್ರಾನ್ಸ್ಪೋರ್ಟೇಷನ್ಗೆ ಅನುಕೂಲ ಆಗಂಗೆ ಮಾಡೇ ಮಾಡ್ತೀನಿ.
ಇಲ್ಲಿ ಒಂದು ತಾಂತ್ರಿಕವಾದಂತಹ ಲೋಪದೋಷ ಇದೆ ಸರ್. ನಾನು ಕಂಡುಕೊಂಡಿರೋದು ಮತ್ತು ತಿಳ್ಕೊಂಡಿರೋದು, ನಗರಸಭೆಯಲ್ಲಿ ಆ ರಸ್ತೆ ಎಷ್ಟು ಅಡಿ ನಗರಕ್ಕೆ ಸೇರಿದೆ ಅನ್ನೋದ್ರ ಬಗ್ಗೆ ಯಾವುದೇ ಅಧಿಕಾರಿಗಳಲ್ಲೂ ಮಾಹಿತಿ ಇಲ್ಲ. ವರ್ತಕರನ್ನು ಹೇಳ್ತಾರೆ, ನಿಮ್ಮ ಜಾಗ ಎಷ್ಟಿದೆ ಅಂತೇಳಿ, ನಾವೇ ಹೊಡ್ಕೊಂಡು ಹಿಂದಕ್ಕೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ದಾರೆ. ನಗರಸಭೆಯಲ್ಲಿ ಯಾವುದೇ ವಿಧವಾದ ಮಾಹಿತಿ ಸರ್ ಎಂ ವಿ ರಸ್ತೆ ಬಗ್ಗೆ ಆಗಲಿ, ಗಂಗಮ್ಮನಗುಡಿ ರಸ್ತೆ ಬಗ್ಗೆ ಆಗಲಿ, ಅವ್ರ ಪ್ರಾಪರ್ಟಿ ಎಷ್ಟು ಅಂತ ಮಾಹಿತಿ ಇಲ್ಲ ಸರ್. ಇದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು.
ಇಲ್ಲ, ನಮ್ಮ ನಾನು ನಾನು ನಮಗೆಲ್ಲೂ ಮತ್ತೆ ಕೋರ್ಟಲ್ಲಿ ಹಿನ್ನಡೆ ಆಗಬಾರ್ದು ಅಂತ ಪೇಷನ್ಸ್ ಆಗಿದ್ವಿ ಸರ್. ಈಗ ನಾವು ಆ ಥರ ಪಟ್ಟು ಹೊಡಿಯಕ್ಕೆ ಹೋದರೆ ನನಗೆ ಗೊತ್ತಿರೋ ಪ್ರಕಾರ ಇದು ಹೈಕೋರ್ಟ್ ಡೈರೆಕ್ಷನಲ್ಲೇ ನಾನು ಮಾಡ್ತಿರೋದು. ಈಗ ಅವ್ರು ಕೋರ್ಟ್ಗೆ ಹೋಗಿ ಮತ್ತೆ ಸ್ಟೇ ತರಕ್ಕೆಲ್ಲ ಅದಾಗಲ್ಲ. ಯಾಕೆಂದರೆ ನಾವು ಇದನ್ನು ಕೈಗೆತ್ಕೊಂಡಿರೋದೇ ಹೈಕೋರ್ಟ್ ಡೈರೆಕ್ಷನಿಂದ. ಹೈಕೋರ್ಟ್ ಅವ್ರು ಏನು ಹೇಳಿದಾರೆ, ನಿಮ್ಮ ಸರ್ಕಾರಿ ಜಾಗ ಇದೆ ತಗೊಳ್ಳಿ. ನಾವು ಅವ್ರ ಜಾಗನ ತಗೊಳಕ್ ಹೋದ್ರೆ ನಾವು ಕಂಪೆನ್ಸೇಷನ್ ಕೊಡಬೇಕು
ಆ್ಯಕ್ಚುಲಿ ಅದು ಸ್ಟೇಟ್ ಹೈವೇ ಸರ್.
ಕೊಡಬೇಕು.